ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಭಾಗ್ಯ ಒಂದು ಬಿಹೇವಿಯರ್ಗೆ, ಭಾಗ್ಯ ವ್ಯಕ್ತಿತ್ವಕ್ಕೆ ಫಿದಾ ಆಗ್ತಿದ್ದಾರೆ ಆದೀಶ್ವರ್. ಭಾಗ್ಯ ಏನು ಅನ್ನೋದು ಆದೀಶ್ವರ್ ಕಾಮತ್ಗೆ ಗೊತ್ತಾಯ್ತಾ? ಈ ಕಡೆ ಕನ್ನಿಕಾ ಸಿಡಿದೇಳ್ತಿರೋದು ಯಾಕೆ? ಮನೆಯಲ್ಲಿ ರಣರಂಗ ಏನಪ್ಪ ಇದು? ಗಣಪತಿ ಹೋಮ ಇಲ್ಲಿ ನಡೀತಾ ಇದ್ರೆ ಅಲ್ಲಿ ನಿಜವಾಗ್ಲೂ ಕೂಡ ಕನ್ನಿಕಾ ಭಸ್ಮವಾಗ್ತಿದ್ದಾಳೆ. ಓ ಮೈ ಗಾಡ್, ಏನಾಯ್ತು ಅಂತದ್ದು ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಆದೀಶ್ವರ ಕೊಟ್ಟಂಥ ಆಫರನ್ನು ರಿಜೆಕ್ಟ್ ಮಾಡ್ತಾರೆ. ಜಸ್ಟ್ ರಿಜೆಕ್ಟ್ ಮಾಡೋದಷ್ಟೇ ಅಲ್ಲ, ತಾನು ಎಂಥ ಸ್ವಾಭಿಮಾನಿ, ಸ್ವಾಭಿಮಾನಕ್ಕಿಂತ ಬೇರೆ ಆಸ್ತಿ ನಮಗೊಂದಿಲ್ಲ. ನನ್ನ ತಂಗಿ ಕೂಡ ಅಷ್ಟೇ ಸಂಸ್ಕಾರವಂತಲಾಗಿ ಬೆಳ್ತದಾಳ, ಅವಳನ್ನ ಬೆಳೆಸಿರುವುದು ನಾನೇ. ನನಗೆ ಗೊತ್ತದ ನನ್ನ ತಂಗಿಗೆ ದುಡ್ಡಿಗಿಂತ ಸ್ವಾಭಿಮಾನ ಮುಖ್ಯ ಅಂತಕ್ಕಂಥ ಮುಖ್ಯ ಅಂತ ಅಂತ ಹೇಳಿ ಭಾಗ್ಯ ಹೇಳ್ತಿದ್ದಾರೆ. ಯಾರಿಗೆ ಬೇಕು ನಿಮ್ಮ ದುಡ್ಡು? ದುಡ್ಡಿಂದ ನಮ್ಮನ್ನ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ದುಡ್ಡು ಜೀವನಕ್ಕೆ ನಿಜವಾಗ್ಲೂ ಮುಖ್ಯ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ದುಡ್ಡೇ ಬದುಕಲ್ಲ. ನಮ್ಮ ಸ್ವಾಭಿಮಾನನ ದುಡ್ಡಿಗೆ ಮಾರ್ಕೊಳ್ಳೋದು ಕೂಡ ಇಲ್ಲ. ಸ್ವಾಭಿಮಾನನೇ ನಮ್ಮ ಆಸ್ತಿ, ನೀವೇ ನಿಮ್ಮ ದುಡ್ಡನ್ನ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲಿ ಆದೀಶ್ವರ್ ಅವರು ನನ್ನ ನಿರ್ಧಾರ ಬದಲಾಗ್ಬಿಡತ್ತೆ, ನನ್ನ ಮೂಡ್ ಹೇಗಿರುತ್ತೋ ಏನೋ ಮುಂದೆ ತಗೊಂಬಿಡಿ ಅಂದಾಗ ನಿಮ್ಮ ಮೂಡು ಕ್ಷಣ ಕ್ಷಣಕ್ಕೂ ಚೇಂಜ್ ಆಗ್ಬೋದು, ಆದರೆ ನಮ್ಮ ಸ್ವಾಭಿಮಾನ ಯಾವುದೇ ಕಾರಣಕ್ಕೂ ಯಾವತ್ತಕ್ಕೂ ಕೂಡ ಚೇಂಜ್ ಆಗೋದಿಲ್ಲ ಅಂತ ಹೇಳಿ ದುಡ್ಡಿನ ದುರಹಂಕಾರ ದೌಲತ್ ತೋರಿಸಿದ ಆದೀಶ್ವರ್ಗೆ ಬೆಂಡೆತ್ತಿ ಬೆವರಿಳಿಸಿ ಅಲ್ಲಿಂದ ಭಾಗ್ಯ ಹೊರಡ್ತಾರೆ. ಆತ ಕಡೆ ತಾಂಡು ಕೆಲಸ ಬಿಟ್ಟು ನಾನು ಬಿಸ್ನೆಸ್ ಮಾಡ್ತೀನಿ, ಬಿಸ್ನೆಸ್ ಐಡಿಯಾ ಏನು ಅನ್ನೋದನ್ನ ಇನ್ನೂ ಕೂಡ ಯೋಚನೆ ಮಾಡಿಲ್ಲ ಅಂತ ಹೇಳ್ತಿದ್ದಾಗ ಇಲ್ಲಿ Shreshta ತಾಂಡವ್ನ ಭಿಕ್ಷೆ ಬೇಡೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾಳೆ. ತಾಂಡವ್ ಕೆಂಡಾಮಂಡಲ ಆಗಿದೆ. ಈ ಕಡೆ ಏನ್ ಮಾಡ್ತಿದ್ಯಾ Shreshta ಅಂತ ಹೇಳಿದ್ರೆ ಏನ್ ಮಾಡ್ತಿದ್ದೇನೆ, ನಿನ್ಗೆ ಹೇಗೋ ಐಡಿಯಾ ಇಲ್ಲ ಅಲ್ವಾ, ಅದಕ್ಕೆ ಇದರಲ್ಲಿ ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇಲ್ವಾ, ಜಸ್ಟ್ ಆದಾಯ ಬರ್ತಾ ಇರುತ್ತೆ, ಜಸ್ಟ್ ಪ್ರಾಫಿಟ್ ಅಷ್ಟೇ, ಸಖತ್ತಾಗಿರತ್ತ ಬಿಸ್ನೆಸ್ ಅಂತ ಹೇಳಿ ಭಿಕ್ಷೆ ಬೇಡ್ತಿದ್ರೆ ಹೋಗೋರೆಲ್ಲ ಏನಮ್ಮ ನಿಮ್ಗೇನ್ ಕಡಿಮೆ, ಈ ರೀತಿ ಎಲ್ಲ ಇಂಗ್ಲಿಷ್ ಮಾತಾಡ್ತೀರಾ, ಈ ರೀತಿ ಡ್ರೆಸ್ ಹಾಕೊಂಡಿದ್ದೀರಾ, ನಿಮ್ಗೆ ಯಾಕೆ ಈ ಭಿಕ್ಷೆ ಬೇಡೋದು, ಹೋಗಿ ಕಷ್ಟಪಟ್ಟು ದುಡೀರಿ ಅಂತ ಬೈದು ಹೋಗ್ತಿದ್ದಾರೆ. ಅಯ್ಯೋ ತಾಂಡವ್, ನಾನು ಏನೂ ಇನ್ವೆಸ್ಟ್ಮೆಂಟ್ ಬೇಡ ಅನ್ಕೊಂಡೆ, ಬಟ್ ಡ್ರೆಸ್ ಕೋಡ್ ಚೇಂಜ್ ಮಾಡ್ಬೇಕಾಗತ್ತೆ, ಇಲ್ಲ ಅಂದ್ರೆ ಭಿಕ್ಷೆ ಸಿಗೋದು ಕಷ್ಟ ಅಂತಂದ್ರೆ ಸುಮ್ಮನೆ ನಡಿ Shreshta, ಹುಚ್ಚುಚ್ಚಿ ಥರ ಆಡ್ಬೇಡ, ಯಾಕೆ ರೀತಿ ಆಡ್ತಾ ಇದ್ಯಾ ಅಂತ ತಾಂಡವ್ ರೇಗ್ತಿದ್ದಾರೆ, ಜಗಳ ಮಾಡ್ತಿದ್ದಾರೆ Shreshta ಮೇಲೆ. ಅದಕ್ಕೆ Shreshta ಇನ್ನೇನ್ ಮಾಡುದು ತಾಂಡವ್, ಕೆಲಸ ಬಿಟ್ಟು ಕುತ್ಕೊಂಡಿದ್ಯಾ, ದುಡ್ಡಿಲ್ಲ ಅಂದ್ರೆ ಯಾರಾದ್ರೂ ಮರ್ಯಾದೆ ಕೊಡ್ತಾರೆ ಅನ್ಕೊಂಡಿದ್ಯಾ, ಇವತ್ತು ದುಡ್ಡಿದ್ರಷ್ಟೇ ಮರ್ಯಾದೆ ಕೊಡೋದು. ಒಂದು ಹೋಟೆಲ್ಗೆ ಹೋದ್ರೂ ಕೂಡ ಊಟ ಕೊಡಿ ಅಂದ್ರೆ ಊಟ ಕೊಡೋದಿಲ್ಲ, ಅದೇ ದುಡ್ಡಿಟ್ಕೊಂಡು ಹೋದ್ರೆ ಎಷ್ಟು ರೆಸ್ಪೆಕ್ಟ್ ಇಂದ ಊಟ ಕೊಡ್ತಾರೆ ಗೊತ್ತಿದ್ಯಾ ನಿನ್ಗೆ? ದುಡ್ಡಿಲ್ಲ ಅಂದ್ರೆ ಏನೂ ಆಗಲ್ಲ, ದುಡ್ಡೇ ಇಂಪಾರ್ಟೆಂಟ್ ಲೈಫ್ಗೆ ಅಂತ ಹೇಳಿ Shreshta ಹೇಳಿದಾಗ ಏನ್ ಅನ್ಕೊಂಡಿದ್ಯಾ, ಹಾಗಿದ್ರೆ ನೀನು ಅನ್ಕೋತಿರೋದು ನಾನು ಬಿಸ್ನೆಸ್ ಮಾಡೋದಿಲ್ಲ, ನನ್ನ ಬಿಸ್ನೆಸ್ ಕೈ ಹಿಡಿಯೋದಿಲ್ಲ, ನನ್ನ ಬಿಸ್ನೆಸ್ ಫ್ಲಾಪ್ ಆಗುತ್ತೆ, ನಾನು ಫೇಲ್ಯೂರ್ ಆಗ್ತೀನಿ ಅಂತಾನ ನಿನ್ನೆಲ್ಲ ಹೇಳ್ತಿರೋದು ಅಂದಾಗ ಅದು ಹಾಗಲ್ಲೇ ತಾಂಡವ್ ಅಂದಾಗ ನೋಡ್ತಾ ಇರು, ನಿನ್ ಮುಂದೆ ಚಾಲೆಂಜ್ ಮಾಡ್ತಾ ಇದ್ದೀನಿ, ನಾನು ಹೇಗೆ ಬಿಸ್ನೆಸ್ ಮಾಡಿ ಗೆಲ್ತೀನಿ ಅನ್ನೋದನ್ನ ನೋಡ್ತಾ ಇರು ಅಂತ ಹೇಳಿ ಚಾಲೆಂಜ್ ಮಾಡ್ತಿದ್ದಾರೆ ಈ ಕಡೆ ತಾಂಡವ್ ಶ್ರೇಷ್ಠಾಗೆ. ನಂತರ ಮನೆಗೆ ಬರ್ತಿದ್ದಾಗೆ ಇಲ್ಲಿ ಶ್ರೇಷ್ಠ ತಾಂಡವ್ ಹತ್ರ ಬಂದದ, ಸಾರಿ ತಾಂಡವ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡ, ನಾನಾ ರೀತಿ ಮಾತಾಡಿದ್ದಕ್ಕೆ ಕಾರಣ ನಿನ್ನ ಮೇಲಿರೋ ಕಾಳಜಿ ಕಣೋ. I really love you, but ನೀನು ಈ ರೀತಿಯಾಗಿ ಬಿಸ್ನೆಸ್ ಮಾಡ್ತೀನಿ ಅಂತ ಹೋಗಿ ಅದರಿಂದ ಏನಾದರೂ ಫ್ಲಾಪ್ ಆಗಿ ಫೇಲ್ಯೂರ್ ಆದರೆ ಏನು ಮಾಡೋದು ಅನ್ನೋ ಭಯ ಆಯಿತು. ಜೊತೆಗೆ ನೀನು ಯಾವುದೇ ರೀತಿಯ ಐಡಿಯಾಸ್ ಇಲ್ಲ ಅಂತ ಕೂಡ ಹೇಳಿದೆ, ಅದೇ ಕಾರಣಕ್ಕೋಸ್ಕರ ನಾನು ಆ ರೀತಿ ಮಾಡಿದ್ದು ಅಂತ ಹೇಳಿದಾಗ, ಹೋ ಅರ್ಥ ಮಾಡಿಸೋದಕ್ಕೆ ಮಾಡಿದ್ಯಾ, ಬಿಸ್ನೆಸ್ ಫ್ಲಾಪ್ ಆದರೆ ನೀನು ಈ ರೀತಿ ಬೀದಿಗೆ ಬರ್ತೀಯಾ, ಕೈ ಸುಟ್ಕೋತೀಯಾ, ಕೈಯಲ್ಲಿ ಮೂರು ಪೈಸಾ ಕೂಡ ಇರೋದಿಲ್ಲ ಅನ್ನೋದನ್ನ ತೋರ್ಸೋಕ ಅಂದಾಗ, ಅಯ್ಯೋ ಹಾಗಲ್ಲ ತಾಂಡವ್, ಅರ್ಥ ಮಾಡ್ಕೋ, ಯಾಕೆ ರೀತಿ ನಡ್ಕೋತಿದ್ಯಾ, ನೀನು ಚೆನ್ನಾಗಿದ್ರೆ ನನಗೂ ಕೂಡ ಖುಷಿ ಅಲ್ವಾ ಅಂತಂದ್ರೆ, ನೋಡ್ತಾ ಇರು ಶ್ರೇಷ್ಠ, ನಾನು ಬಿಸ್ನೆಸ್ ಮಾಡೇ ಮಾಡ್ತೀನಿ, ಬಿಸ್ನೆಸ್ಸಲ್ಲಿ ಖಂಡಿತ ಬೆಳೆದೇ ಬೆಳಿತೀನಿ ಅಂದಾಗ ಖಂಡಿತ ನೀನು ಏನೇ ಮಾಡಿದ್ರು ಕೂಡ ನನ್ನ ಸಪೋರ್ಟ್ ಯಾವತ್ತಿಗೂ ಕೂಡ ನಿನಗಿದ್ದೇ ಇರತ್ತೆ, ಈ ಶ್ರೇಷ್ಠ ಯಾವತ್ತೂ ಕೂಡ ನಿನ್ನ ಜೊತೆ ಇದ್ದೇ ಇರ್ತಾಳೆ ಅಂತ ಹೇಳಿ ಶ್ರೇಷ್ಠ ಹೇಳಿ ಹೋಗ್ತಿದ್ದಾಗೆ, ಹೌದೌದು ಇವಾಗ ಬಂದ್ಬಿಟ್ಲು ಹೇಳೋದಕ್ಕೆ, ಯಾವಾಗಲೂ ಜೊತೆಲಿರ್ತೀನಿ ಹಾಗೆ ಹೀಗೆ ಅಂತ ಕರ್ಕೊಂಡು ಹೋಗ್ಬಿಟ್ರು ಭಿಕ್ಷೆ ಬೇಡ್ತೀಯ ಅಂತ ಎಲ್ಲ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಮಸ್ಕ ಹೊಡೆದು I love you ಹಾಗೆ ಹೀಗೆ ನಾನೇ ಜೊತೆಲಿರ್ತೀನಿ ಅಂತ ನೈಸ್ ಮಾಡ್ತಿದ್ದಾಳೆ ಅಂತ ಹೇಳಿ ತಾಂಡವ್ ಅನ್ಕೋತಾರೆ. ಆತ ಕಡೆ ಕನಿಕಾ ಅಪ್ಪನ ಹತ್ರ, ಅಪ್ಪ ಭಾಗ್ಯ ಅಣ್ಣನ ಆಫರ್ನ ಒಪ್ಕೊಂಡಿದ್ದಾರೆ, ಅಣ್ಣ ಮನೆಗೆ ಬರ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಕಿಶನ್ ಮದುವೆ ಪೂಜೆ ಜೊತೆ ನಡೆಯೋದಿಲ್ಲ ಅಂತ ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ ಕನಿಕಾ ನೀನು, ಭಾಗ್ಯ ಆಫರನ್ನ ಒಪ್ಕೊಂಡ್ಲ ಅಂದಾಗ, ಹೌದು ಅಪ್ಪ, ನಿಜವಾಗ್ಲೂ ಕೂಡ ನಿಮ್ಮ ಹತ್ರ ಅವಳು ನಾಟಕ ಮಾಡ್ತಿದ್ಲು, ಆದ್ರೆ ಅಣ್ಣನ ಹತ್ರ ಅವಳು ಆಟ ನಡೀಲಿಲ್ಲ. ಫೈನಲಿ ಅವನ ಆಫರ್ಗೆ ಅವಳು ಕ್ಲೀನ್ ಬೋಲ್ಡ್ ಆಗಿದ್ದಾಳೆ, ಫೈನಲಿ ಆಫರ್ನ ಒಪ್ಕೊಂಡಿದ್ದಾಳೆ, ದುಡ್ಡನ್ನ ತಗೊಂಡಿದ್ದಾಳೆ ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಆದೀಶ್ವರ್ ಬರ್ತಾರೆ. ಆದೀಶ್ವರ್ ಬರ್ತಿದ್ದಾಗೆ, ಬ್ರೂ ಅವಳು ಆಫರ್ನ ಒಪ್ಕೊಂಡ್ಲಲ್ವಾ ಅಂತೆಲ್ಲ ಕೇಳ್ತಿದ್ರೆ ಈ ಕಡೆ ಕಾಮತ್ ಅವರು ಶಾಕ್ ಆಗಿದ್ದಾರೆ. ಆದ್ರೆ ಇಲ್ಲಿ ಆದೀಶ್ವರ್ ಇಲ್ಲ, ಭಾಗ್ಯ ಆಫರ್ನ ಒಪ್ಕೊಳ್ಳಿಲ್ಲ ಅಂತ ಹೇಳ್ತಿದ್ದಾಗೆ ಈ ಕಡೆ ಕಾಮತ್ ಅವರು ಅಂತೂ, ನೋಡಿದ್ಯಾ ಕನಿಕಾ, ನಾನು ಹೇಳಿಲ್ವಾ ಭಾಗ್ಯ ಆ ಥರ ಹುಡುಗಿ ಅಲ್ಲ ಅಂತ, ಯಾವುದೇ ಕಾರಣಕ್ಕೂ ಕೂಡ ಯಾವ ಆಫರ್ನ ಕೂಡ ಒಪ್ಕೊಳ್ಳೋದಿಲ್ಲ, ಆ ಹುಡುಗಿ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂದಾಗ, ಇಲ್ಲ ಖಂಡಿತ ಇದು ಸರಿ ಇಲ್ಲ, ಈ ರೀತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಭಾಗ್ಯ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತಿದ್ರೆ ಸುಮ್ಮನಿರು, ನೀನು ಮಾತಾಡಬೇಡ ಅಂತ ಹೇಳಿ ಬಾಯಿ ಮುಚ್ಚಿಸ್ತಾರೆ ಇಲ್ಲಿ ಕಾಮತ್ ಅವರು. ನಂತರ ಇಲ್ಲಿ ಆದೀಶ್ವರ್ಗೆ ನೋಡಿದ್ಯಾ, ಅದೇ ಗೊತ್ತಾಯ್ತಾ ಭಾಗ್ಯ ಯಾವ ಥರದ ಹುಡುಗಿ ಅಂತ ಅಂತ ಹೇಳಿ ಇಲ್ಲಿ ಕಾಮತ್ ಅವರು ಎಂಗೇಜ್ಮೆಂಟ್ ವಿಷಯ ಮಾತಾಡೋಕೆ ಪುರೋಹಿತರ ಹತ್ರ ಫೋನಲ್ಲಿ ಬ್ಯುಸಿ ಆಗ್ಬಿಡ್ತಾರೆ. ನಂತರ ಇಲ್ಲಿ ಆದಿ ಹತ್ರ, ಅಣ್ಣ ನಿಜವಾಗ್ಲೂ ಕೂಡ ಭಾಗ್ಯ ಆಫರ್ಗೆ ಒಪ್ಕೊಳ್ಳಿಲ್ವಾ ಅಂದಾಗ, ಇಲ್ಲ ಕನಿಕಾ ನಿಜವಾಗ್ಲೂ ಒಪ್ಕೊಳ್ಳಿಲ್ಲ, ನನ್ಗೆ ಯಾಕೋ ನಾನೇ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀನಿ ಅಂತ ಅನ್ನಿಸ್ತದೆ ಅಂದಾಗ, ಇಲ್ಲ ಬ್ರೋ ನೀನು ಅನ್ಕೊಂಡಿರೋದು ಕರೆಕ್ಟ್ ಆಗೇ ಇದೆ, ಅವಳು ಇಷ್ಟಕ್ಕೆಲ್ಲ ಒಪ್ಕೊಂಡಿಲ್ಲ, ಅವಳ ಆಸೆ ಬೇರೆನೇ ಇದೆ, ಅವಳು ಇನ್ನೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಿದ್ದಾಳೆ, ಅದೇ ಕಾರಣಕ್ಕೋಸ್ಕರ ಇದನ್ನ ಒಪ್ಕೊಳ್ಳದೆ ಇರೋದು ಅಂದಾಗ, ನಿಜ ಹೇಳ್ತಿದ್ಯಾ ಕನಿಕಾ ನೀನು, ಆ ರೀತಿನೂ ಕೂಡ ಸಾಧ್ಯತೆ ಇದೆ ಅಂತ ಅನ್ನಿಸ್ತದೆ ನನಗೂ ಕೂಡ ಅಂದಾಗ, ನಿಜವಾಗ್ಲೂ ಬ್ರೋ ಅವಳು ಅದಕ್ಕೇನೆ ಈ ಆಫರ್ನ ಒಪ್ಕೊಂಡಿಲ್ಲ ಅಂತ ಕನಿಕಾ ಹೇಳ್ತಿದ್ದಾಗೆ ಆ ಕಡೆ ಎಂಗೇಜ್ಮೆಂಟ್ ಬಗ್ಗೆ ಮಾತನಾಡೋದು ಗೊತ್ತಾಗ್ಬಿಡತ್ತೆ ಅದಕ್ಕೆ. ಹಾಗಾಗಿ ಅಪ್ಪ ಏನು ಮಾಡ್ತಿದ್ರ ನೀವು ಅಂದಾಗ, ಎಂಗೇಜ್ಮೆಂಟ್ ಪೂಜೆ ಮತ್ತು ಕಿಶನ್ ಎಂಗೇಜ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು.
ಡೇಟ್ ಫಿಕ್ಸ್ ಮಾಡ್ತಿದ್ದೀನಿ ಅಂದಾಗ ಯಾಕೆ? ನಿಜವಾಗ್ಲೂ ಆ ಭಾಗ್ಯ ಒಳ್ಳೆಯವರಲ್ಲ, ಅವ್ರು ಏನು ಅನ್ನೋದು ನಿಮಗೆ ಗೊತ್ತಾಗ್ತಿಲ್ಲ. ಯಾವುದೇ ಕಾರಣಕ್ಕೂ ಎಂಗೇಜ್ಮೆಂಟ್ ನಡಿಬಾರ್ದು ಅಂದಾಗ ಏನು ಮಾತಾಡ್ತಿದ್ಯಾ ಆದಿ ನೀನು? ನಿನ್ನ ಆಫರ್ಗೆ ಭಾಗ್ಯ ಒಪ್ಕೊಳ್ಳಿಲ್ಲ ಅಂದಾಗಲೇ ನೀನು ಸೋತೆ ಅಲ್ವಾ? ನೋಡ್ತಾ ಇರು, ನಾನು ಎಂಗೇಜ್ಮೆಂಟ್ನ ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ. ಇಲ್ಲ, ನಾನು ಅವರನ್ನು ಪ್ರೂವ್ ಮಾಡೇ ಮಾಡ್ತೀನಿ ಅಂತ ಅದೇ ಹೇಳಿದಾಗ ಸರಿ ಆಯಿತು, ನೀನು ಪ್ರೂವ್ ಮಾಡು, ನಾನು ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡ್ತೀನಿ. ಒಂದು ಪಕ್ಷ ನೀನು ಅಂದ್ಕೊಂಡಿದ್ದು ನಿಜ ಆಗಿ ಭಾಗ್ಯ ಸ್ವಾಭಿಮಾನಿ ಅಲ್ಲ, ಆಕೆಗೆ ದುಡ್ಡಿನ ವ್ಯಾಮೋಹ ಇದೆ ಅನ್ನೋ ವಿಷಯನ ನನಗೆ ಅರ್ಥ ಮಾಡಿಸಿದ್ರೆ ಖಂಡಿತ ನಾನು ಮದುವೆನ ಕೂಡ ಕ್ಯಾನ್ಸಲ್ ಮಾಡ್ತೀನಿ. ಆದರೆ ನಂಗೆ ತುಂಬ ಚೆನ್ನಾಗಿ ನಂಬಿಕೆ ಇದೆ ಭಾಗ್ಯ ಏನು ಎಂತು ಅನ್ನೋದು. ಭಾಗ್ಯ ಯಾವುದೇ ಕಾರಣಕ್ಕೂ ಕೂಡ ದುಡ್ಡಿನ ಆಮಿಷಕ್ಕೆ ಬಲಿಯಾಗೋಳಲ್ಲ. ಅವಳಿಗೆ ದುಡ್ಡು ಅನ್ನೋದು ಮುಖ್ಯ ಅಲ್ಲ, ಅವಳ ಜೀವನದಲ್ಲಿ ಸ್ವಾಭಿಮಾನನೇ ಮುಖ್ಯ. ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಕಾಮತ್ ಅವರು ಹೇಳ್ತಾರೆ. ತದನಂತರ ಇದ್ದ ಕಡೆ ಕಿಶನ್ನ ಪೂಜಾ ಜೊತೆ ಅವರು ಮನೆಗೆ ಬಂದಿದ್ದಾರೆ. ಇಲ್ಲಿ ಪೂಜಾ ಕೂಡ ಮನೆಯಲ್ಲಿ ಪೂಜೆ ಇದೆ, ಬನ್ನಿ ಅಂತ ಕರೀತಿದ್ದಾಳೆ. ಅಷ್ಟರಲ್ಲಿ ಕುಸುಮ ಮತ್ತೆ ಸುನಂದ್ ಅವರು ಬಂದಿದೆ ಇಲ್ಲಿ ಕರ್ಕೊಂಡು ಹೋಗ್ತಾರೆ ಒಳಗಡೆ ಇಲ್ಲಿ ಕಿಶನ್ನ ಪೂಜೆಗೆ ಅಂತ. ಇಲ್ಲಿ ಪೂಜಾ ಬರ್ಬೇಕಾದ್ರೆ ಎಡವು ಬೀಳ್ತಿದ್ದಾಗೆ ಕಿಶನ್ ತುಂಬಾ ಗಾಬರಿಯಾಗಿ ಆಕೆಗೆ ಫಸ್ಟ್ ಏಡ್ ಮಾಡಿ ತುಂಬಾ ಕಾಳಜಿ ತೋರಿಸ್ತಾರೆ. ಅದನ್ನ ನೋಡಿ ಭಾಗ್ಯಗೆ ಖುಷಿ ಆಗತ್ತೆ. ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಕಿಶನ್ ಯಾರು ಅಂದಾಗ ಇವರೇ ನಮ್ಮ ಅಳಿಯ ಅಂತ ಹೇಳಿ ಮನೆಯವರೆಲ್ಲ ಪರಿಚಯ ಮಾಡ್ಕೊಡ್ತಾರೆ. ಇಲ್ಲಿ ಭಾಗ್ಯ ಅಂತೂ ಕಿಶನ್ ಹತ್ರ ನನ್ನ ತಂಗಿನ ಚೆನ್ನಾಗಿ ನೋಡ್ಕೋತೀರಾ ಅಲ್ವಾ ಅಂತ ಹೇಳಿ ಕೇಳ್ತಿದ್ರೆ ಖಂಡಿತ ನಿಮ್ಮ ನೀವು ಹೇಗೆ ಪೂಜಾನ ನೋಡ್ಕೊಂಡು ಅದಕ್ಕಿಂತ ಚಂದವಾಗಿ ಖಂಡಿತ ನಾನು ಕೂಡ ನೋಡ್ಕೋತೀನಿ, ಅವಳ ಮನಸ್ಸಿಗೆ ಯಾವುದೇ ರೀತಿ ಹರ್ಟ್ ಮಾಡೋದಿಲ್ಲ, ಖಂಡಿತ ಈ ಮದುವೆ ನಡೆಯತ್ತೆ ಅಂತ ಹೇಳಿ ವಿಶ್ವಾಸವನ್ನ ಭಾಗ್ಯಗೆ ಕೊಡ್ತಿದ್ದಾರೆ. ಬಟ್ ಭಾಗ್ಯಗೆ ಏನು ಹೇಳಬೇಕು ಮನೆಯವ್ರಂದ್ರೆ ಗೊತ್ತಾಗ್ತಿಲ್ಲ. ಅಲ್ಲಿ ಆದಿ ಮದುವೆ ಆಗಬಾರ್ದು ಅಂತ ತಡೀತಿದ್ರೆ ಇಲ್ಲಿ ಮದುವೆ ಆಗಲಿ ಅಂತ ಪೂಜೆ ಇಟ್ಕೊಂಡಿದ್ದಾರೆ ಮನೆಯವ್ರು ಎಲ್ಲರೂ ಕೂಡ. ಫೈನಲಿ ಏನಾಗಬಹುದು? ಖಂಡಿತವಾಗ್ಲೂ ಇಲ್ಲಿ ಆದಿ ಭಾಗ್ಯ ದುಡ್ಡಿನ ವ್ಯಾಮೋಹಕ್ಕೆ ಒಳಗಾಗ್ತಾರೆ ಅನ್ನೋ ವಿಷಯವನ್ನ ಇಲ್ಲಿ ಪ್ರೂವ್ ಮಾಡೋಕೆ ಹೊರಟಿದ್ದಾರೆ. ಆದ್ರೆ ಪ್ರೂವ್ ಪ್ರೂವ್ ಮಾಡೋಕೆ ಹೊರಟಂತ ಆದೀಶ್ವರ್ ಭಾಗ್ಯನ ಪ್ರೂವ್ ಮಾಡ್ತಾರ ಅಥವಾ ಭಾಗ್ಯ ಪ್ರೂವ್ ಮಾಡೋಕೆ ಹೋಗಿ ಭಾಗ್ಯಗೆ ಫಿದಾ ಆಗ್ತಾರ? ಏನಾಗತ್ತೆ ಮುಂದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ.